ಇಂತೂ ಸಕ್ಸಸ್ ಆಗಿ ನೋಡ್ರಿ. ಬಾ. Hi hello friends, welcome back to my channel. ನಾನು ಆಯಿಷಾ. ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಕೂಡ ಮಾಡೋದನ್ನು ಮಾತ್ರ ಮರಿಬೇಡಿ. ಅಯ್ಯ ಸುಬ್ಬಿ ನೋಡಿ, ನನ್ನ ಮಗಳು ಎಷ್ಟು ಚೆನ್ನಾಗಿ ಹಾಕೊಂಡು ಕೂತಾಳವೆ ಎಲ್ಲ ಅಲ್ಲಮ್ಮ. ಈಗ ಊಟ ಮಾಡಿದ್ವಿ, ಮಧ್ಯಾಹ್ನ ಊಟ ಆಯಿತು. ಸುಮ್ಮನೆ ಕುಂತ್ಕೊಂಡಿದ್ವಿ. ಹಾಗೆ ಒಂದು ಬ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ, ಹಾಗಾಗಿ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋ. ಏನು ಮಾಡಬೇಕು ಏನು ಅಂತ ನನಗೇನು ಏನು ದೋಚವಲ್ದು
ಏ ಸುಮರ, ಏ ಸುಮರ, ಸುಮರ ಬಾಬುಜು
ಯಾಕೋ.
ಹಬ್ಬ.
ಹ್ಞೂ ಇವಾಗ ಸಣ್ಣದಾಗಿ ಏನಾದರೂ ಕ್ರಾಫ್ಟ್ ಅಥವಾ ಏನಾದರೂ ತೋರ್ಸ್
ಹಾಯ್. ಏ ಬಾಬುಜು ಬಾಬುಜು ಹಬ್ಬ. ಯಾ ಈ ಈ
ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಸುಮ್ಮನೆ ಇನ್ನ ಕಳಿಸ್ಬಿಡ್ತೀನಿ ನೋಡಿ, ನಿನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಕುತ್ತಂತೀನಿ ಕುತ್ತಂತೀನಿ.
ಕೂತ್ಕ ಕೂತ್ಕ
ಆ ಇದು ಇದು
ಸುಮ್ಮನೆ ಇವಾಗ ಇವಾಗ ನಾನು ಇದು ಈ ಥರ ರಟ್ ಪೇಪರ್ ಅಂತಾರಲ್ವ, ಮಾರ್ಟಲ್ಲೆಲ್ಲ ಕೊಡ್ತಾರೆ. ಡ್ರೀಮ್ ಈಗ ಶಾಪಿಂಗ್ ಹೋಗಿರ್ತೀವಿ ಮಾಲಲ್ಲೇ ಅಥವಾ ಮಾರ್ಟಲ್ಲಿ ಕೊಡ್ತಾ ಇರ್ತಾರೆ, ಮಾರ್ಕೆಟಲ್ಲಿ. ಈ ಥರನ ಯೂಸ್ ಮಾಡಿಕೊಂಡು ನಾನು ಸಿಂಪಲ್ ಆದಂಥ ಏರ್ ಬ್ಯಾಂಡ್ನ ಟ್ರೈ ಮಾಡ್ತಾಯಿದ್ದೀನಿ.
ಯಬನಾಯಿ ತಾಪದ
ಒಂಥರ ಈ ಥರ ಎಲ್ಲ ಹಿಂಗೆ ರೌಂಡಾಗಿ ಮಾಡಿಬಿಟ್ಟು ಒಂದು ರೋಸ್ ಕೂಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಥ್ರೆಡ್ ಸೂಪರಾಗಿ ಸೂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸಿಲ್ಕ್ ಥ್ರೆಡ್ ಅಂದರೆ ರೇಷ್ಮೆ ದಾರ ಸುತ್ತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ.
ದೇವಸ್ಥಾನ
ಯಾಕೆ ಹೆಂಗಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ.
ಟ್ರೈ ಮಾಡ್ತೀನಿ ಬನ್ನಿ.
ಇದಕ್ಕೆ
ಇದಕ್ಕೋಸ್ಕರ
ಗಮ್ ಗಮ್ ತೊಗೊಂಡಿದ್ದೀನಿ, ಕತ್ರಿ.
ಕಮ್ಮು ತಂದಿನಿ. ಕಟ್ಟಿ ಕಟ್ಟಿ ಬನ್ನಿ ಬನ್ನಿ ಬನ್ನಿ.
ಮಾಡೋಣ ಬನ್ನಿ, ಕ್ರಾಫ್ಟ್ ಬನ್ನಿ ಬನ್ನಿ, Let's go.
Welcome.
ಬಾ. ಸರಿ, ಫಸ್ಟ್ ಟೈಮ್ ನಾನೇ ಟ್ರೈ ಮಾಡ್ತಾ ಇರೋದು, ಅದಕ್ಕೆ ಎಕ್ಸೈಟ್ಮೆಂಟ್ ಇದ್ದೀನಿ.
ನೀ ಬಾರ, ನೀ ಬಾರಮ್ಮ.
ನನ್ನ ಮಗಳಿಗೆ ಒಂಥರ ಏನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿ ಕೊಡ್ಬೇಕು, ಆಟ ಆಡೋ ಆಟ ಆಡೋಕ್ಕಾದ್ರೂ ಪರವಾಗಿಲ್ಲ, ಮಾಡಿಕೊಡ್ಬೇಕು ಅನ್ನೋ ಆಸೆ ನನಗೂ. ಮಾಡ್ತಾಯಿದ್ದೀನಿ, ಟ್ರೈ ಮಾಡ್ತೀನಿ.
ಆಟದ ಪದೇ ಎಲ್ಲ ಆಟದ ಆಟದ
ಸುಮ್ಮನೆ ನಿಮಗೂ ಏನಾದರೂ ಕ್ರಾಫ್ಟ್ ಐಡಿಯಾಸ್ ಗೊತ್ತಿದ್ದರೆ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಟ್ರೈ ಮಾಡ್ತೀನಿ. ನಾನು ಇಷ್ಟು ಕಟ್ ಮಾಡ್ಕೊತೀನಿ, ಇಷ್ಟು ಇರಲಿ
ಮಿ
ಅವಳಿಗೆ ಸ್ಟಾರ್ಟ್ ಆಗುತ್ತೆ.
ವಾವ್, ಹಿಂದಿ ಹಿಂದಿ ಆಟ.
ಈ ಥರ ಏನೋ ಒಂದು ತಂತಿದ್ರೆ ಚೆನ್ನಾಗಿರ್ತಿತ್ತು, ಪರವಾಗಿಲ್ಲ. ಅದು ರೌಂಡಾಗಿ ಸುತ್ತ ಅಂತ ಹೋಗ್ತೀನಿ. ಅಂದರೆ ಫ್ಲಾಟಾಗಿ ಮಾಡಿಬಿಟ್ರೂ ಚೆನ್ನಾಗಿರುತ್ತೆ.
ಇದನ್ನ ಕತೆ ಮಾಡ್ತೀನಿ, ಆಮೇಲೆ ಹಿಂಗ್ ಕೊಡ್ತೀನಿ ಇಂತ.
ಯಾವಾಗಲೂ ಬೀಳ್ತಾನೆ ಇರುತ್ತೆ ನನ್ನ ಮಗಳು. ಏ ಕಟ್ ಮಾಡಬೇಡ, ಯಾಕೆ ಕಟ್ ಮಾಡ್ತಿದ್ದೆ? ಈಗ ನೋಡ್ರಿ ಈ ಥರ ಕೆಲಸ ಮಾಡ್ತಾ ಇರ್ತಾಳೆ ನನ್ನ ಮಗಳು. ಇದು ಸ್ಪ್ರಿಂಗ್ ಒಂದು ಬಿಚ್ಚಿಬಿಟ್ಟಿದ್ದಾಳೆ ನನ್ನ ಮಗಳು. ಇದು ಅದಕ್ಕೆ ಹಾಕೊಳ್ಳೋದಕ್ಕೆ ಭಾಳ ಕಷ್ಟ ಆಗ್ಬಿಟ್ಟಿದೆ ನನಗೆ.
ನಾನು ನಾನು ಹಾಯ್, ಇದು ಇದು ಚೆನ್ನಾಗಿದೆ. ವಾವ್, ಹಾಯ್, ಇದು ನನ್ನ ಚಿಕ್ಕದ.
ಒಳಗೆ ಏನಾದರೂ ಕಟ್ಟಿಗೆ ಏನಾದರೂ ಇಡಬೇಕಾಗಿತ್ತೇನೋ. ಕಟ್ಟಿಗೆ ಇಟ್ಟರೆ ಹಿಂಗೆ ರೌಂಡ್ ಶೇಪಲ್ಲಿ ಬರಲ್ಲಲ್ವ, ತಂತಿ ಏನಾದರೂ ಇಡ್ಬೋದಾಗಿತ್ತು. ಬೆಂಡಿಂಗ್ ವಯರ್ ಅಂತ ಬರುತ್ತೆ ನೋಡಿ ಅದು. ಇರಲಿ,
ಹಾಯ್.
ಒಂದು ಪೆನ್ ತೊಗೊಂಡು ಬಂದು ಹಿಂಗತ್ತೆ ನೀಟಾಗಿ ರೌಂಡ್ ಮಾಡ್ತೀನಿ ರೀ. ತೊಗೊಂಡು ಬರ್ತೀನಿ ಪೆನ್ನು. ಬೆಂಡಿಂಗ್ ವಯರ್ ಸಿಕ್ತು ನೋಡೋಣ ರೀ, ಟ್ರೈ ಮಾಡ್ತೀನಿ. ಫಸ್ಟ್ ಇದು ನೀಟಾಗಿ ರೋಲ್ ಮಾಡ್ಕೊತೀನಿ ರೀ.
ನಾನು ಮಾಡ್ತೀನಿ, ನಾನು ಮಾಡ್ತೀನಿ.
ಫುಲ್ಲು ದೊಡ್ಡದಾಯ್ತು ಅನ್ಸುತ್ತೆ.
ನಾಲ್ಕು ನಾಲ್ಕು.
ಹ್ಞೂ ಬಾಯ್
ಕುದು ಕುದು.
ಬಾಯ್ ಬಾ, ಕೂದು ಕುಂದ್ರು. ತೋರಿಸಿ ಕಡೆ. ಸೂಪರ್ ಇರ.
ಅಕ್ಕಿಂತೀನಿ ಅಕ್ಕಿಂತೀನಿ.
ಇದಕ್ಕೊಂದು ಏನಾದರೂ ರೋಸ್ ಏನಾದರೂ ಕೊಡ್ಸಾನೆ ಇರ.
ಅವಳಿಗಿಂಥದ್ರಲ್ಲೆಲ್ಲ ತುಂಬ ಇಂಟ್ರೆಸ್ಟು. ನನ್ನ ಮೈಕು ಮೈಕ್ ಎಲ್ಲಿಟ್ಟೆ ಅಮ್ಮ? ಮೈಕ
ಇಲ್ಲ ಇಲ್ಲ ಇಲ್ಲ.
ಅಂತೂ ಇಂತೂ ಈ ಥರ ರೆಡಿ ಮಾಡಿದೆ. ಸ್ವಲ್ಪ ಮುಂದಕ್ಕೆ ಬರ್ತೀನಿ. ನಾನು ಯಾವ ಥರ ಮಾಡ್ಬೇಕು ಅಂದ್ಕೊಂಡಿನಿ ಅಂದ್ರೆ, ಈ ಥರ ಕಿರೀಟ ಬರುತ್ತಲ್ವಾ, ತೋರ್ಸು.
ಮುದ್ದತ್ತ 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 ಅನ್ನೋದು
ತಡಿ, ಸರಿ. ನೀವೊಂದು ಎಲ್ಲ ಕರೆಕ್ಟಾಗಿರ್ಬೇಕು ಈಕಿಗೆ.
ಕೂಡ ಹಾಕಿಂತೀನಿ.
ಇದನ್ನೆಲ್ಲ ಸೇಫಾಗಿ ಮಾಡಿಬಿಟ್ಟು ಈ ಥರ. ಸರಿ, ಈ ಕಡೆ ಒಳ್ಳ, ಈ ಕಡೆ ಒಳ್ಳ. ಹ್ಞೂ, ಸ್ವಲ್ಪ ಫಿಟ್ ಆಗುತ್ತೆ ಅವಳಿಗೆ. ಹ್ಞೂ, ಸ್ವಲ್ಪ ಲೂಸ್ ಮಾಡೋಣ ಇರು. ಎಲ್ಲಿ? ಹ್ಞೂ
ಹಾಕು.
ಹ್ಞೂ ಸರಿ. ಹ್ಞೂ, ಈ ಪರ್ಫೆಕ್ಟ್ ಹಾಕುತ್ತೆ ನೋಡ್ರಿ. ಸೂಪರಾ?
ಹ್ಞೂ
ಇಲ್ಲೊಂದು ರೋಸ್ ಇಡೋಣ.
ಹ್ಞೂ ಒಂದು ಬಾರ.
ಹ್ಞೂ, ಇಷ್ಟಾದರೆ ಇಟ್ಕೋಬೋದು ಅವಳು. ತೋರ್ಸಮ್ಮ, ಒಂದು ರೋಸ್ ಮಾಡೋಣ ಅದ್ರಾಗ ರೋಸ್.
ಒಂದು ಬಾರ. ಒಂದು ಇಲ್ಲ ಒಂದು ಇಲ್ಲ ಅನ್ನೋದು ಒಂದು.
ಫೈನಲ್ ಆಗಿ ರೆಡಿ ಆಯಿತು ನಮ್ಮ ಹೇರ್ ಬ್ಯಾಂಡ್ ನನ್ನ ಮಗಳಿಗೆ. ಅವಳು ಇನ್ನು ಮುನಿಸ್ಕೊಂಡಿದ್ದಾಳೆ. ಇಂತೂ ಸಕ್ಸಸ್ ಆಯಿತು. ನೋಡ್ತಾ ಇರ್ಬೋದು ಹೇರ್ ಬ್ಯಾಂಡ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದು ನನಗಂತೂ ಫುಲ್ ಖುಷಿ ಆಗ್ತಾ ಇದೆ. ಆದ್ರೆ ನನ್ನ ಮಗಳು ಸ್ವಲ್ಪ ಸ್ಕ್ರ್ಯಾಚ್ ಮಾಡಿಬಿಟ್ಲು ಇಲ್ಲಿ. ಇದಕ್ಕೇನು ಗೊತ್ತಾ, ಸಿಲ್ಕ್ ಥ್ರೆಡ್ ಇರುತ್ತಲ್ವ, ಅದನ್ನ ಸುತ್ತಬಿಟ್ರೆ ಇನ್ನೂ ಸೂಪರಾಗಿ ಕಾಣುತ್ತೆ. ಯಾಕಂದರೆ ಶೈನಿಂಗ್ ಹೊಡಿತಿರ್ತೈತಿ. ಇಲ್ಲೆಲ್ಲ ಗ್ಲಿಟರ್ಸ್ ಎಲ್ಲ ಸ್ಪ್ರಿಂಕಲ್ಸ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇರ ಮತ್ತು ಇಲ್ಲಿ ಅದನ್ನ ಹಿಂದೆ ಚೈನ್ ಹಾಕಿದರೆ ತುಂಬ ನೋಡ್ರಿ. ಬಾ, ಮುಖ ಹೆಂಗೆ ಮಾಡ್ಕೊಂಡಿದ್ದಾಳೆ ನೋಡ್ರಿ ಅವಳು. ನಾನು ಹಾಕೊಂಡು ತೋರಿಸ್ತೀನಿ ಹೋಗು. ನಾನು ನೋಡ್ರಿ, ಇದು ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಬಾ ಹಾಕ್ತೀನಿ, ಬಾ ಬಾ ಬರ. ಅಂದರೆ ಇದು ನೀರಲ್ಲಿ ಎಲ್ಲಿ ಹಾಕ್ಬಾರ್ದು, ಹಂಗಾದ್ರೆ ಸೇಫ್ಟಿ ಆಗಿರುತ್ತೆ. ತುಂಬ ಚೆನ್ನಾಗಿ ಕಾಣಕತ್ತೈತಿ. ಬರಮ್ಮ. ಹ್ಞೂ ವಾ, <laughs> ಇನ್ನೂ ಅಳು ಹೋಗಿಲ್ಲ ಬೇಡ. ಹಾಂ, ಅವಳು ಸ್ವಲ್ಪ ಮುನಿಸ್ಕೊಂಡಾಳ, ಆಮೇಲೆ ಬರ್ತಾಳೆ ಮತ್ತೆ ಒಳ್ಳೆ, ಆವಾಗ ನಿಮ್ಗೆ ತೋರಿಸ್ತೀನಿ ನಾನು. ಇದು ಸೇಫ್ಟಿಯಾಗಿ ರೆಡಿ ಮಾಡಬೇಕು ನನ್ನ ಮಗಳ ಸೈಜಿಗೆ. ಅಯ್ಯ ಬಾ ಬಾ, ಕುಂದರ ಕುಂದ್ರ ನನ್ನ ಜೊತೆಗೆ. ಇಲ್ಲಿ ಬಾ, ಇಲ್ಲಿ ಬಾ. ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ನನ್ನ ಕ್ರಾಫ್ಟು ಯಾವ ಥರ ಇದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾ ಇರ್ಬೋದು, ಚೆನ್ನಾಗಾಗಿದೆ. ಇದಕ್ಕೆ ಸ್ವಲ್ಪ ಎಲ್ಲ ಸುತ್ತಬಿಟ್ಟು ಸಿಲ್ಕ್ ಥ್ರೆಡ್ ಎಲ್ಲ ಸುತ್ತಬಿಟ್ಟು ಇಲ್ಲೆಲ್ಲ ಪರ್ಲ್ ಹಾಕಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದೊಂದು ಸಲ ಮಾಡ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಥವಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿ ಟೇಕ್ ಕೇರ್ ಆ್ಯಂಡ್ ಬಾಯ್ ಬಾಯ್.